ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನಾ ರಹಸ್ಯ ಸರಣಿಗೆ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ 18 ಪುರಾಣಗಳ ಬಗ್ಗೆ ಮಾಹಿತಿಯನ್ನು ತಿಳಿಸಿದ್ದೆ. ಅದೇ ರೀತಿ ಅದು ಪೂರ್ತಿ ವೈಷ್ಣವ ತತ್ವಕ್ಕೆ ಅನುಗುಣವಾಗಿ ರಚಿಸಿದಂಥ ಶ್ಲೋಕದ ವಿವರಣೆ ಅದು. ಹಾಗೆಯೇ ಇಲ್ಲಿ ಶಿವಪುರಾಣ ಮತ್ತು ದೇವಿ ಪುರಾಣ ಅಂತ ಇನ್ನೆರಡು ಪುರಾಣಗಳಿದೆ. ಈ ಶಿವಪುರಾಣ ಶಿವನ ತತ್ವದ ಬಗ್ಗೆ ವಿವರಿಸ್ತದೆ. ಶಿವ ಮತ್ತು ಶಕ್ತಿಯ ಕತೆ, ಸೃಷ್ಟಿಯ ಆದಿಯ ಕತೆ ಇದನ್ನೆಲ್ಲ ವಿವರಿಸ್ತದೆ. ವಿಷ್ಣು ಪುರಾಣದಲ್ಲಿ ಶೇಷಶಯನನಾಗಿ ಕ್ಷೀರಸಾಗರದಲ್ಲಿ ಮಹಾವಿಷ್ಣು ಮಲಗಿದ್ದ ಅನ್ನುವಂಥ ಕಥೆಯಿಂದ ಪ್ರಾರಂಭ ಆದರೆ, ಅದೇ ಶಿವಪುರಾಣ ಸಚ್ಚಿತ್ ಆನಂದ ಸ್ವರೂಪಿಯಾದಂಥ ಪರಬ್ರಹ್ಮ ಶಿವ ಇದ್ದ. ಹಾಗೆ ಹೇಳಿದರೆ ಇಲ್ಲಿ ಆಕಾಶ ಇತ್ತು. ಆ ಆಕಾಶದಲ್ಲಿ ಫೋಟೋನ್ ಪಾರ್ಟಿಕಲ್ ಅಂತ, ಅದಕ್ಕೆ ದೇವಿ ಕಣ ಅಂತ ಹೆಸರು. ಇಂಥ ಫೋಟೋನ್ ಪಾರ್ಟಿಕಲ್ ಆಕಾಶ ತುಂಬ ತುಂಬಿಕೊಂಡಿತ್ತು. ಇಲ್ಲಿ ಯಾವುದೇ ರೀತಿಯ ವಸ್ತುಗಳಿರಲಿಲ್ಲ. ಅಂದರೆ ಶಿವಶಕ್ತಿ ಯುಕ್ತವಾದಂಥ ಸ್ಥಿತಿಯಲ್ಲಿದ್ದರು. ಹೀಗೆ ಒಮ್ಮೆ ಶಿವ ಆಲೋಚಿಸ್ತಾನೆ, ನನ್ನಷ್ಟೇ ಶಕ್ತಿಶಾಲಿಯಾದ ಹಾಗೆಯೇ ಮುಂದೆ ಈ ಜಗತ್ತಿನಲ್ಲಿ ನಡೆಯುವ ಸೃಷ್ಟಿಯನ್ನು ಪರಿಪಾಲನೆ ಮಾಡಲಿಕ್ಕೋಸ್ಕರ ತನ್ನದೇ ಸ್ವರೂಪದ ಇನ್ನೊಂದು ಭಾಗವಾಗಿ ವಿಷ್ಣುವನ್ನು ಸೃಷ್ಟಿಸ್ತಾನೆ. ನೀನು ಎಲ್ಲ ಕಡೆ ವ್ಯಾಪಕನಾಗಿರುವುದರಿಂದ ನಿನಗೆ ವಿಷ್ಣು ಅಂತ ಹೆಸರು ಹೇಳ್ತಾನೆ. ಇನ್ನು ನೀನು 1000 ವರ್ಷ ತಪಶ್ಚರ್ಯವನ್ನು ಆಚರಿಸಿ ನನ್ನನ್ನು ಸಾಕ್ಷಾತ್ಕರಿಸಿಕೋ ಅಂತ ಹೇಳಿ ಅವನನ್ನು ತಪಶ್ಚರ್ಯದಲ್ಲಿ ನಿಲ್ಲಿಸ್ತಾನೆ. 1000 ವರ್ಷ ವಿಷ್ಣುವಿನ ತಪಸ್ಸಿನಿಂದ ಇಲ್ಲಿಯವರೆಗೆ ನಿರಾಕಾರ ಸ್ವರೂಪದಲ್ಲಿದ್ದಂಥ ಶಿವ ಪಂಚವಕ್ರಂ ದಶಭುಜಂ ಸರ್ವಾಭರಣಭೂಷಿತಂ ನೀಲಗ್ರೀವಂ ಶಶಾಂಕಾಂಕಂ ನಾಗಯಜ್ಞೋಪವೀತಿನಂ ವ್ಯಾಘ್ರ ಚರ್ಮೋತ್ತರೀಯಂಚ ವರೇಣ್ಯಂ ಅಭಯಪ್ರದಂ ಕಮಂಡಲ್ ವಕ್ಷ ಸೂತ್ರಾನಂ ಮನ್ವಿತಂ ಶೂಲಪಾನಿನಂ ಜ್ವಲಂತಂ ಪಿಂಗಳಜಟ ಶಿಖಾ ಮಧ್ಯೋದಧಾರಿಣಂ ವೃಷಸ್ಕಂದ ಸಮಾರೂಢಂ ಉಮಾ ದೇಹಾರ್ಧಧಾರಿಣಂ ಅಮೃತೇನ ಪ್ಲುತಂ ಶಾಂತಂ ದಿವ್ಯ ಭೋಗ ಸಮನ್ವಿತಂ ದಿಗ್ದೇವತಾ ಸಮಾಯುಕ್ತಂ ಸುರಾಸುರ ನಮಸ್ಕೃತಂ ನಿತ್ಯಂಚ ಶಾಶ್ವತಂ ಶುದ್ಧಂ ಧ್ರುವಮಕ್ಷರಮವ್ಯಯಂ ಸರ್ವವ್ಯಾಪಿನಂ ಈಶಾನಂ ರುದ್ರಂ ವೈವಿಶ್ವರೂಪಿಣಂ ಏವಂ ಧ್ಯಾತ್ವ ದ್ವಿಜ ಸಮ್ಯಕ್ ತಥೋ ಯಜನಮಾರಭೇತ್ ಅಂತೇಳಿ ರುದ್ರ ಮಂತ್ರದಲ್ಲಿ ಸಾಕಾರ ರೂಪದ ಶಿವನ ಧ್ಯಾನ ಮಂತ್ರ ಇದೆ. ಹೀಗೆ ಸಾಕಾರ ರೂಪದಲ್ಲಿ ಸೃಷ್ಟಿಗೊಂಡಂಥ ಶಿವ ವಿಷ್ಣುವಿಗೆ ಹೇಳ್ತಾನೆ, ನೀನು 1000 ವರ್ಷ ತಪಶ್ಚರ್ಯವನ್ನು ಆಚರಿಸಿ ತುಂಬ ದಣಿದಿದ್ದಿ, ಆದ್ದರಿಂದ ನೀನು 1000 ವರ್ಷಗಳ ಕಾಲ ಯೋಗ ನಿದ್ರೆಯಲ್ಲಿ ಮಲಗು, ಮುಂದೆ ಸೃಷ್ಟಿಕ್ರಿಯೆ ಆದ ನಂತರ ನಿನ್ನನ್ನು ನಾನು ಎಬ್ಬಿಸ್ತೇನೆ ಅಂತ ಹೇಳ್ತಾನೆ. ಹೀಗೆ 1000 ವರ್ಷ ತಪಶ್ಚರ್ಯದಿಂದ ಬಳಲಿದಂಥ ವಿಷ್ಣು ಯಾವುದಿಲ್ಲಿ ಶೇಷ ಖಾಲಿ ಉಂಟು, ಶೇಷ ಅಂತ ಹೇಳಿದ್ರೆ ಖಾಲಿ ಇರುವ ಜಾಗದಲ್ಲಿ ಯಾವುದು ಉಳಿದುಂಟು ಅಂತ ವಸ್ತು, ಅದು ಶೇಷ ಶಯನನಾಗಿ ಮಹಾವಿಷ್ಣು ಮಲಗಿದ್ದ. ಇಲ್ಲಿಂದ ವಿಷ್ಣು ಪುರಾಣ ಪ್ರಾರಂಭ ಆಗುವುದು. ಹೀಗೆ ಯೋಗ ನಿದ್ರೆಯಲ್ಲಿ ಮಲಗಿದಂಥ ವಿಷ್ಣುವಿನ ಹೊಕ್ಕುಳಿನಿಂದ ಬ್ರಹ್ಮ ಸೃಷ್ಟಿಯಾಗುವುದು. ಹಾಗೆಯೇ ಬ್ರಹ್ಮ ನನ್ನ ಸೃಷ್ಟಿಗೆ ಯಾರು ಕಾರಣ, ಯಾವ ಕಾರಣಕ್ಕೋಸ್ಕರ ನನ್ನ ಸೃಷ್ಟಿ, ನಾನು ಯಾರು, ಈ ಎಲ್ಲ ಗೊಂದಲಮಯವಾದಂಥ ಸ್ಥಿತಿಯಲ್ಲಿರುವಾಗ ಸುತ್ತಮುತ್ತ ನೀರು ಮಾತ್ರ ಕಾಣ್ತದೆ, ಬೇರೆ ಏನಿಲ್ಲ. ಯಾಕಂತೇಳಿ ಅವ ವಿಷತೀತಿ ವಿಷ್ಣು, ಎಲ್ಲ ಕಡೆ ವ್ಯಾಪಕನಾದವ ವಿಷ್ಣು. ಅದಕ್ಕೆ ಅವನನ್ನು ನಾರಾಯಣ ಅಂತ ಕರೆಯುವುದು. ನಾರಾಯಣ ನಾರಸ್ಯಾಯನ ನಾರಾಯಣ, ನಾರ ಹೇಳಿದರೆ ನೀರು, ಅದರಲ್ಲಿ ಮಲಗಿದವ, ಪವಡಿಸಿದವ ಅಂತ. ಇನ್ನು ಬ್ರಹ್ಮನಿಗೆ ಸುತ್ತಮುತ್ತ ಯಾವ ಅವಕಾಶವೂ ಇಲ್ಲ ಇದನ್ನು ಹುಡುಕುವಂಥದ್ದು. ಇನ್ನು ನೋಡುವಾಗ ತಾನು ಕುಳಿತಂಥ ತಾವರೆ ಏನಿದೆ, ಆ ತಾವರೆಯ ಮಧ್ಯದಲ್ಲಿ ಒಂದು ತೂತಿದೆ. ಇನ್ನು ಬ್ರಹ್ಮ ಏನು ಮಾಡ್ತಾನೆ, ಆ ತಾವರೆಯ ತೂತಿನ ಮುಖಾಂತರ ಕೆಳಗಿಳಿತಾನೆ. ಕೆಳಗೆ 1000 ವರ್ಷ ಚಲಿಸಿದ್ರೂ ಅದರ ಬುಡ ಸಿಗುವುದಿಲ್ಲ. ಹಾಗೆ ಅವ ಮತ್ತೆ ಹಿಂದಕ್ಕೆ ಬರ್ತಾನೆ. ಹಿಂದಕ್ಕೆ ಬಂದು ಇನ್ನೀಗೇನು ಮಾಡುವುದು, ಈಗ ಕಣ್ಣು ಮುಚ್ಚಿ ಕುಳಿತುಕೊಳ್ತಾನೆ. ಕಣ್ಣು ಮುಚ್ಚಿ ಕುಳಿತುಕೊಂಡು ಧ್ಯಾನದ ಸ್ಥಿತಿಗೆ ಇಳಿದಾಗ ಬ್ರಹ್ಮನ ಎದುರಲ್ಲಿ ಶಂಖಚಕ್ರ ಗದಾಪದ್ಮಧಾರಿಯಾದಂಥ ವಿಷ್ಣು ಪ್ರತ್ಯಕ್ಷನಾಗ್ತಾನೆ. ಹೇಳ್ತಾನೆ, ಮಗನೇ ಬ್ರಹ್ಮದೇವ ಕಣ್ಣು ತೆರೆ. ಸಿಟ್ಟಿನಿಂದ ಬ್ರಹ್ಮ ಹೇಳ್ತಾನೆ, ಮಗ ನೀನು ಇಲ್ಲಿಯವರೆಗೆ ರೂಪವೇ ಇಲ್ಲದ ನಿನ್ನನ್ನು ಸೃಷ್ಟಿಸಿದ್ದು ನಾನು. ಹಾಗೆಯೇ ಹುಟ್ಟುವಾಗಲೇ ಬಿಳಿ ಗಡ್ಡದಿಂದ ಹುಟ್ಟಿದ ನಾನು ಜಗತ್ತಿಗೆ ಪಿತಾಮಹ. ಹೀಗೆ ರಜೋಗುಣದ ಬ್ರಹ್ಮ ವಿಷ್ಣುವಿನೊಂದಿಗೆ ಯುದ್ಧಕ್ಕೆ ಇಳಿತಾನೆ. ಜಗಳ ಮಾಡ್ತಾ ಇರುವ ಬ್ರಹ್ಮ ಮತ್ತೆ ವಿಷ್ಣು ನಾನು ಅಪ್ಪ ನಾನು ಅಪ್ಪ ಎಂದು ಜಗಳವನ್ನು ಮಾಡುವಾಗ ಅವರಿಬ್ಬರ ಮಧ್ಯೆ ಒಂದು ಸ್ಫಟಿಕದಂಥ ಲಿಂಗ, ಬೃಹತ್ತಾದಂಥ ಲಿಂಗ ಉದ್ಭವಿಸಿತು. ಅದರ ತುದಿ ಆಕಾಶದೆತ್ತರಕ್ಕುಂಟು, ಅದರ ಬುಡ ಪಾತಾಳದವರೆಗುಂಟು. ಈಗ ಈ ಜಗಳ ಮಾಡ್ತಾ ಇರುವ ಬ್ರಹ್ಮ ಮತ್ತೆ ವಿಷ್ಣು ನೆನೆಸ್ತಾರೆ, ಇಲ್ಲಿಯವರೆಗೆ ನಾವು ಇಬ್ಬರು ಮಾತ್ರ ಇದ್ದದ್ದು, ಈ ಮೂರನೆಯ ವಸ್ತು ಯಾವುದಿದು ಇಲ್ಲಿ ಬಂದದ್ದು? ಹೀಗೆ ಬ್ರಹ್ಮ ಮತ್ತು ವಿಷ್ಣು ಒಂದು ಒಪ್ಪಂದ ಮಾಡಿಕೊಳ್ತಾರೆ. ಬ್ರಹ್ಮ ತಪಶ್ಚರ್ಯವನ್ನು ಆಚರಿಸುವಾಗ ಆ ನಾಳದ ಮುಖಾಂತರ ಕೆಳಗೆ ಇಳಿದಿದ್ದಾನೆ ಅವ. ಆದ್ದರಿಂದ ಬ್ರಹ್ಮನಿಗೀಗ ಮೇಲೆ ಏನುಂಟು ಅದನ್ನು ನೋಡಲಿಕ್ಕಿದೆ. ಹಾಗೆ ವಿಷ್ಣುವನ್ನು ಲಿಂಗದ ಬುಡ ನೋಡಲಿಕ್ಕೆ ಕಳಿಸ್ತಾನೆ. ಹಾಗೆ ಬ್ರಹ್ಮ ಲಿಂಗದ ತುದಿಯನ್ನು ನೋಡಲಿಕ್ಕೆ ಹೊರಡ್ತಾನೆ. ಹೀಗೆ ಇವರಿಬ್ಬರೂ ಹೊರಡುವಾಗ ವಿಷ್ಣು ಬಿಳಿಯ ಹಂದಿಯ ರೂಪದಲ್ಲಿ ಕೆಳಗಿಳಿತಾನೆ. ಅದಕ್ಕೆ ನಮ್ಮ ಈ ಕಲ್ಪಕ್ಕೆ ಶ್ವೇತವರಾಹ ಕಲ್ಪ ಅಂತ ಹೆಸರು. ಅಂದರೆ ನಾವೆಲ್ಲ ಬುಡ ನೋಡುವುದು ಮತ್ತು ಈ ತುದಿ ನೋಡುವ ಕೆಲಸದಲ್ಲೇ ಇನ್ನೂ ಬಾಕಿ ಆಗಿದ್ದೇವೆ ಅಂತ, ನಾವು ಅದನ್ನು ಮುಟ್ಲೇ ಇಲ್ಲ ಇನ್ನೂ ಸಹ. ಹಾಗೆ ಇಲ್ಲಿ ವಿಷ್ಣು ಬಿಳಿಯ ವರಾಹನಾಗಿ ಲಿಂಗದ ಬುಡವನ್ನು ನೋಡಲಿಕ್ಕೆ ಹೊರಟ. ಹಾಗೆಯೇ ಬ್ರಹ್ಮ ಬಿಳಿಯ ಹಂಸವಾಗಿ ಮೇಲಕ್ಕೆ ಹಾರುತ್ತಾ ಹಾರುತ್ತಾ ಅದರ ತುದಿಯ ಕಡೆಗೆ ಹೊರಟ. ಹೀಗೆ ಬ್ರಹ್ಮ ಮೇಲೆ ಹಾರುತ್ತಾ ಹೋಗ್ತಾ ಇದ್ದ ಹಾಗೆ ಮೇಲಿನಿಂದ ಒಂದು ಕೇದಗೆ ಕೆಳಗೆ ಬೀಳ್ತಾ ಉಂಟು. ಆಗ ಬ್ರಹ್ಮ ಕೇಳ್ತಾನೆ ಕೇದಗೆ ಹತ್ರ, ನೀನು ಯಾರು, ನೀನು ಎಲ್ಲಿಂದ ಬಂದದ್ದು? ಆಗ ಕೇದಗೆ ಹೇಳ್ತದೆ, ನಾನು ಈ ಲಿಂಗದ ತುದಿಯಲ್ಲಿದ್ದೆ, ನಿಮ್ಮಿಬ್ಬರ ಯುದ್ಧವನ್ನು ನೋಡಿ ಶಿವ ಗಹಗಹಿಸಿ ನಕ್ಕ. ಹಾಗೆ ಅವನ ನಗುವಿನ ಆ ಕಂಪನದಿಂದ ಅವನ ತಲೆಯಲ್ಲಿದ್ದಂಥ ನಾನು ಕೆಳಗೆ ಬಿದ್ದೆ. ಈಗ ಕೇದಗೆ ಕೇಳ್ತದೆ, ನೀನೀಗ ಎಲ್ಲಿ ಹೊರಟದ್ದು? ಬ್ರಹ್ಮ ಹೇಳ್ತಾನೆ, ನಾನಿದರ ತುದಿಯನ್ನು ನೋಡ್ಲಿಕ್ಕೆ ಹೊರಟದ್ದು. ಆ ಕೇದಗೆ ಹೇಳ್ತದೆ, ನೀನು ಇದರ ತುದಿಯನ್ನು ನೋಡ್ಲಿಕ್ಕೆ ಹೊರಡುವ ಅಗತ್ಯ ಇಲ್ಲ, ಯಾಕಂದ್ರೆ ಅದು ನಿನಗೆ ಸಾಧ್ಯವೂ ಇಲ್ಲ. ನಾನೇ ಬೀಳಲಿಕ್ಕೆ ಪ್ರಾರಂಭಿಸಿ 1000 ವರ್ಷ ಆಯಿತು, ಇನ್ನೂ ನಾನು ಇದರ ಬುಡವನ್ನು ಮುಟ್ಟಲಿಲ್ಲ. ಹಾಗಿರುವಾಗ ನೀನಿನ್ನು ಮೇಲೆ ಹಾರಿಕೊಂಡು ಅದರ ತುದಿಯನ್ನು ನೋಡ್ಲಿಕ್ಕುಂಟ? ಆಗ ಬ್ರಹ್ಮ ಹೇಳ್ತಾನೆ, ಹಾಗೆ ಆಗುವುದಿಲ್ಲ, ವಿಷ್ಣು ಅದರ ಬುಡವನ್ನು ನೋಡ್ಲಿಕ್ಕೆ ಹೋಗಿದ್ದಾನೆ. ಅವ ಒಂದು ವೇಳೆ ಬುಡವನ್ನು ನೋಡಿ ಬಂದರೆ ಆಗ ಅವ ಗೆದ್ದ ಹಾಗೆ, ಅವ ಅಪ್ಪ ಅಂತ ಆಗ್ತದೆ. ತುದಿಯನ್ನು ನೋಡಿ ಬಂದರೆ ಆಗ ನಾನು ಗೆದ್ದ ಹಾಗೆ, ಇನ್ನು ನನಗೆ ಮೇಲೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತೇಳಿ. ಆದರೆ ಕೇದಾಗೆ ನೀನು ಮೇಲೆ ಇದ್ದವಲ್ವ, ನೀನು ಅಲ್ಲಿದ್ದೆಲ್ಲ ನೋಡಿದ್ಯಲ್ವ, ಆದ್ದರಿಂದ ನೀನು ಏನು ನೋಡಿದ್ಯೋ ಅದನ್ನು ಈಗ ನೀನು ನನಗೆ ಹೇಳಿದರೆ ಅದು ನಾನು ಸಹ ನೋಡಿದ ಹಾಗೆ. ಈಗ ನಾನು ತುದಿಯನ್ನು ನೋಡಿದ್ದೇನೆ ಅಂತೇಳಿ ನೀನು ಸಾಕ್ಷಿ ಹೇಳಬೇಕು ವಿಷ್ಣುವಿಗೆ. ಆಗ ಕೇದಗೆಗಾಯಿತು, ಈ ಬ್ರಹ್ಮ ಸುಮ್ಮನೆ ಮೇಲಿನ ತನಕ ಹಾರುವುದು ಯಾಕೆ, ನಾನು ಹೇಗೂ ನೋಡಿದ್ದೇನೆ, ಆದ್ದರಿಂದ ಅವ ಸತ್ಯ ನಾನು ಹೇಳ್ತೇನೆ, ಹೌದೌದು ಅವನು ಇದರ ತುದಿಯನ್ನು ನೋಡಿದ್ದಾನೆ ಅಂತ ಹೇಳ್ತೇನೆ ಅಂತೇಳಿ ಇಬ್ಬರು ಕೆಳಗೆ ಇಳೀತಾರೆ. ಹಾಗೆ ಕೆಳಗೆ ಬರುವಾಗ ವಿಷ್ಣು ಸತ್ವಗುಣದವ, ಅವ ಸತ್ಯ ಹೇಳ್ತಾನೆ. ಅವ ಬುಡ ಕಾಣಲಿಲ್ಲ, ಸಿಗ್ಲಿಲ್ಲ ಅವನಿಗೆ. ಆದ್ದರಿಂದ ವಿಷ್ಣು ಪಾತಾಳದಿಂದ ಹಾಗೆ ಮೇಲೆ ಬಂದ. ಮೇಲೆ ಬರುವಾಗ ಇಲ್ಲಿ ಬ್ರಹ್ಮ ಮತ್ತೆ ಕೇದಗೆ ನಿಂತಿದ್ದಾರೆ. ಆಗ ಬ್ರಹ್ಮ ಹೇಳ್ತಾನೆ ವಿಷ್ಣು ಹತ್ರ, ನಾನು ತುದಿ ನೋಡಿದೆ. ಇನ್ನು ಬ್ರಹ್ಮ ನಾನು ತುದಿ ನೋಡಿದೆ ಅಂತ ಹೇಳಿದ ತಕ್ಷಣವೇ ಇಲ್ಲಿಯವರೆಗೆ ಆ ಸ್ಫಟಿಕದಂಥ ಯಾವ ಲಿಂಗ ಇತ್ತು ಆ ಲಿಂಗ ದೊಡ್ಡ ಶಬ್ದದೊಂದಿಗೆ ವಿಸ್ಫೋಟ ಆಯಿತು.
ಇನ್ನು ಆ ಶಬ್ದದ ಮಧ್ಯದಿಂದ ಆ ವಿಷ್ಣು ತಪಶ್ಚರ್ಯವನ್ನು ಆಚರಿಸುವಾಗ ಯಾರನ್ನು ಸಾಕ್ಷಾತ್ಕರಿಸಿದ? ಅವ ಬಂದ. ಯಾರು? ಪಂಚವಕ್ರಂ ದಶಭುಜಂ ಸರ್ವಾಭರಣ ಭೂಷಿತಂ ಅನ್ನುವಂಥ ಶಿವ ತುಂಬ ಸಿಟ್ಟಿನಿಂದ ಬಂದು ಬ್ರಹ್ಮನಿಗೆ ಶಾಪ ಕೊಡ್ತಾನೆ, ನಿನಗೆ ಪೂಜೆಯೇ ಇಲ್ಲದೆ ಹೋಗಲಿ. ಹಾಗೆಯೇ ಕೇದಗೆ ಸುಳ್ಳು ಹೇಳಿದ್ದಕ್ಕೆ ನೀನು ನನ್ನ ಪೂಜೆಗೆ ಅನರ್ಹನಾಗು. ಇನ್ನು ಕೇದಗೆ ಅಂಗಲಾಚೆಲ್ಲ ಬೇಡಿದ್ದಕ್ಕೆ ಶಿವರಾತ್ರಿ ಅಂದು ಒಂದು ದಿನ ನಿನ್ನನ್ನು ನನ್ನ ಪೂಜೆಗೆ ಸಮರ್ಪಿಸಬಹುದು. ಯಾಕಂದರೆ ಇದರ ಹಿಂದೆ ಎಲ್ಲ ತುಂಬ ಅರ್ಥ ಇದೆ, ತುಂಬ ವೈಜ್ಞಾನಿಕ ಕ್ರಿಯೆಗಳೆಲ್ಲ ಇದೆ. ಹಾಗೆ ಈ ಕೇದಗೆ ನಾಗನಿಗೆ ತುಂಬ ಪ್ರೀತಿ. ಯಾಕಂತ ಹೇಳಿದರೆ ಅದು ನಾಗ ಅನ್ನುವಂಥದ್ದು ನಾ ಅಗ ಪರ್ವತ ಅಲ್ಲ, ಚಲಿಸುವಂಥದ್ದು. ಆ ಚಲಿಸುವಂಥದ್ದು ನಮ್ಮ ದಕ್ಷಿಣದಿಂದ ಪಾತಾಳದಿಂದ ನಾಗಲೋಕದಿಂದ ಅದು ಮೇಲೆ ಬರುವುದು. ಹೀಗೆ ಮೇಲೆ ಬಂದಾಗ ಈ ಲಿಂಗ ಶರೀರ ಹಾವಿನ ಹಾಗೆ ಭಾಸ ಆಗ್ತದೆ ಅಂತ, ಭಾಸಮಾನ ಭುಜಂಗೈ ಅಂತ ಹೇಳಿದ್ರೆ ಆ ನಾಗ ಚೈತನ್ಯವನ್ನು, ಶಕ್ತಿಯನ್ನು, ಅಂದರೆ ಈ ಜ್ಞಾನವನ್ನು ಪಡೆದುಕೊಳ್ಳಿಕ್ಕೆಲ್ಲ ಏನು ಬೇಕು ಅದೆಲ್ಲವೂ ನಮ್ಮ ಒಳಗೆ ಇದೆ. ಆ ವ್ಯವಸ್ಥೆಯಲ್ಲೇ ನಾವೀಗ ದೇವರನ್ನು ಪೂಜಿಸುವಾಗ ಯಾವ ಯಾವ ದೇವರಿಗೆ ಯಾವ ಯಾವ ಹೂವು ಅಂತ ಹೇಳಿದರೆ ಯಾವ ಯಾವ ಹೂವನ್ನು ನಾವು ದೇವರಿಗೆ ಸಮರ್ಪಿಸಿದರೆ ನಮ್ಮ ಒಳಗೆ ಯಾವುದು ಜಾಗೃತಗೊಳ್ತದೆ ಅಂತ ಹೇಳಿ ನಮ್ಮ ಹಿಂದಿನವರೆಲ್ಲರೂ ಇದನ್ನು ಕಂಡುಕೊಂಡಿದ್ದಾರೆ, ನೋಡಿದ್ದಾರೆ. ಇಲ್ಲಿ ಬ್ರಹ್ಮ ಅಂತ ಹೇಳಿದರೆ ಶರೀರ. ಈ ಶರೀರ ಇಲ್ಲಿ ಕಣ್ಣು ಮುಚ್ಚಿ ಕುಳಿತರೆ, ಧ್ಯಾನದ ಸ್ಥಿತಿಯಲ್ಲಿ ಕುಳಿತರೆ, ಈಗ ನಮ್ಮ ಒಳಗೊಂದು ಭಾವನೆ ಅಂತ ಇರ್ತದೆ. ಭಾವನೆ ಅದು ಈ ಶರೀರದಲ್ಲಿರುವಂಥ ವಿದ್ಯುತ್ ಕಾಂತೀಯ ತರಂಗ ಈ ಶರೀರದೊಂದಿಗೆ ವರ್ತಿಸಿ ಆ ಭಾವನೆ ಅನ್ನುವಂಥ ಏನು ಇದೆ ಅದು ನವರಸಗಳ ಮುಖಾಂತರ ತೋರಿಸ್ತದೆ. ಈ ನವರಸಗಳ ಮುಖಾಂತರ ಏನು ತೋರಿಸಿತ್ತು ಕೇಳಿದರೆ ಅದು ನವನಾರಾಯಣರು. ಇನ್ನು ಈ ನವನಾರಾಯಣರು ನಮ್ಮ ದೇಹದಲ್ಲಿ ವ್ಯಕ್ತಗೊಳ್ಳುವಾಗ ಅದು ವಿಷ್ಣುವೇ, ವಿಷ್ಣುವೇ ಅದನ್ನು ಅನುಭವಿಸುವುದು. ಯಾಕಂದ್ರೆ ಅದು ವಿಷ್ಣುವಿನದ್ದೇ 9 ನಮೂನೆಯ ಮಾಯೆ. ಯಾ ದೇವಿ ಸರ್ವಭೂತೇಶು ವಿಷ್ಣು ಮಾಯೇತಿ ಸಂಸ್ಥಿತ, ಅದು ವಿಷ್ಣು ಮಾಯೆ. ಅಂದ್ರೆ ವಿಷ್ಣು ಇಲ್ಲಿ ಬೇರೆ ಇದ್ದಾನೆ, ಈ 9 ನಾರಾಯಣರು ಬೇರೆ. ಆದರೆ ಭಾವಿಸುವುದು ಅದೇ ವಿಷ್ಣು, ಆದ್ದರಿಂದ ನಾರಾಯಣನು ವಿಷ್ಣುವೇ ಅಂತ. ಅಂತ ವಿಷ್ಣು ಇಲ್ಲಿ ಶಂಖ ಚಕ್ರ ಗದಾ ಪದ್ಮಧಾರಿಯಾಗಿ ಈಗ ಇದ್ದಾನೆ. ಶಂಖದಲ್ಲಿ ಹೇಗೆ ಓಂಕಾರದ ನಾದ ಬರ್ತದೋ ಅದೇ ರೀತಿ ಶಂ ಕರೋತಿ ತೀತಿ ಶಂಕರ, ನಮ್ಮನ್ನು ರಕ್ಷಿಸುವಂಥ ಈ ಲಿಂಗ ಶರೀರ ಏನುಂಟು ಅದರ ದಕ್ಷಿಣದಿಂದ ಉತ್ತರಕ್ಕೆ ಹರಿಯುವಂಥ ವಿದ್ಯುತ್ಕಾಂತಿಯ ತರಂಗ ಬ್ರಹ್ಮಗ್ರಂಥಿ, ವಿಷ್ಣು ಗ್ರಂಥಿ, ರುದ್ರಗ್ರಂಥಿಯನ್ನು ಭೇದನ ಮಾಡಿ ಮೇಲೆ ಹೋಗುವಾಗ ಅದು ಆಕಾರ, ಊಕಾರ, ಮಾಕಾರ, ಝೇಂಕಾರ ಅನ್ನುವಂಥ ಸ್ವರವನ್ನು ಉತ್ಪಾದಿಸುತ್ತಾ ಮೇಲೆ ಹೋಗ್ತದೆ ಅಂತ ಹೇಳಿದ್ರೆ ಇಲ್ಲಿ ನಿರಂತರವಾಗಿ ಒಂದು ಓಂ ಅನ್ನುವಂಥ ಸ್ವರ ನಿರಂತರ ನಡೀತಾ ಇದೆ. ಆದ್ದರಿಂದ ಇದು ಶಂಖ. ಹಾಗೆ ಈ ಶರೀರದ ಸುತ್ತ ಒಂದು ಚಕ್ರದ ಹಾಗೆ ಇದೆ, ಸುತ್ತುತ್ತಾ ಇದೆ. ಅದು ಯಾಕೆ ಅಲ್ಲಿ ಸುತ್ತಾ ಇದೆ ಅಂತ ಹೇಳಿದರೆ, ಅದರ ಒಳಗಿನ ಭಾಗದಿಂದ ಒಂದು ಸಪೂರದ ಕಿರಣ ನಮ್ಮ ಎದೆಯ ಮಧ್ಯಭಾಗಕ್ಕೆ ಬರ್ತದೆ. ಹಾಗೆ ಅದು ಬೆನ್ನಿನಿಂದ ಹಿಂದಕ್ಕೆ ಹೋಗಿ ಆ ಚಕ್ರದ ಒಳಗಿನ ಭಾಗಕ್ಕೆ ಹಿಂದೆ ಸೇರಿಕೊಳ್ತದೆ. ಹಾಗೆ ಅಲ್ಲಿಂದ ವಿದ್ಯುತ್ ಕಾಂತೀಯ ತರಂಗ ಹಿಂದೆ ಮುಂದೆ ನಿರಂತರ ಚಲಿಸ್ತಾ ಉಂಟು. ಈ ಚಲಿಸ್ತಾ ಇರುವ ಈ ವಿದ್ಯುತ್ ಕಾಂತೀಯ ತರಂಗದ ಸುತ್ತಲೂ ಒಂದು ಈ ಸುಳಿಯ ಹಾಗೆ ಅದು ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ಅದು ತಿರುಗ್ತದೆ ಎದುರಲ್ಲಿ. ಹಾಗೆ ಅದು ಸಪೂರಗೊಳ್ತಾ ಸಪೂರಗೊಳ್ತಾ ಅದರ ಸಪೂರದ ತುದಿ ಎದೆಯ ಮಧ್ಯಭಾಗದಲ್ಲಿರುವಂಥ ಥೈಮಸ್ ಗ್ಲ್ಯಾಂಡ್ ಅಂತಂದರೆ ಅನಾಹತ ಚಕ್ರವನ್ನು ಸೇರ್ತದೆ. ಅಲ್ಲಿಂದ ಹಾಗೆ ಆ ಸುರುಳಿಯಲ್ಲಿ ತಿರುಗ್ತಾ ಪುನಃ ಹಿಂದಿನಿಂದ ಹೋಗಿ ಚಕ್ರದ ಆ ಒಳಭಾಗಕ್ಕೆ ಎಲ್ಲಿ ತಾಗ್ತದೆ ಆ ವಿದ್ಯುತ್ ಕಾಂತೀಯ ತರಂಗ, ಅಲ್ಲಿಯ ತರಂಗ ಅದು ಹೀಗೆ ಸುತ್ತುತ್ತಾ ಇರ್ತದೆ. ಆಗ ಚಕ್ರ ಹೀಗೆ ಸುತ್ತುತ್ತಾ ಉಂಟು. ಹಾಗೆ ಈ ವರ್ಲ್ಪುಲ್ ಏನುಂಟು ಅದು ಹೀಗೆ ಸುತ್ತುತ್ತಾ ಉಂಟು. ಹೀಗೆ ನಿರಂತರವಾಗಿ ಸುತ್ತುತ್ತಾ ಇರುವಂಥ ಈ ಚಕ್ರ ಈ ದೇಹದ ಸುತ್ತ ಉಂಟು. ಆದ್ದರಿಂದ ಮಹಾಭಾರತ ಅನ್ನುವಂಥ ಈ ದೇಹ ಏನುಂಟು ಇದರ ಸುತ್ತ ಒಂದು ಚಕ್ರ ಸುತ್ತುತ್ತಾ ಉಂಟು. ಇನ್ನು ಈ ಅರ್ಧ ಲಿಂಗ ಶರೀರ ಭೂಮಿಯ ಒಳಗುಂಟು, ಅರ್ಧ ಲಿಂಗ ಶರೀರ ಭೂಮಿಯ ಮೇಲುಂಟು. ಈ ಭೂಮಿಯ ಮೇಲಿರುವಂಥ ಲಿಂಗ ಶರೀರವನ್ನು ನಾವು ಮೂಲಾಧಾರದಿಂದ ಹೀಗೆ ಸಹಸ್ರಾರದವರೆಗೆ ಅದು ಹಿಡಿಯಲ್ಲಿ ಹಿಡಿದವ ಪುನಃ ಇಲ್ಲಿರುವಂಥ ವಿಷ್ಣುವೇ, ಹಾಗೆ ಅದು ಗದೆ. ಇನ್ನು ಇದರಲ್ಲಿ 7 ಚಕ್ರಗಳನ್ನುವಂಥ 7 ಪದ್ಮಗಳಿದೆ. ಇನ್ನು 7 ಪದ್ಮಗಳನ್ನು ಕೈಯಲ್ಲಿ ಹಿಡಿದವ ಇದೇ ವಿಷ್ಣು. ಅದಕ್ಕೆ ಅವನಿಗೆ ಶಂಖ ಚಕ್ರ ಗದಾ ಪದ್ಮಧಾರಿ ಅನ್ನುವಂಥ ಹೆಸರು. ಅವ ಈ ಕ್ಷಣ ಆ ಸ್ಥಿತಿಯಲ್ಲಿದ್ದಾನೆ. ಸೊ ಇವ ವಿಷ್ಣು. ಈಗ ಬ್ರಹ್ಮ ಅನ್ನುವಂಥ ಶರೀರ ಕಣ್ಣು ಮುಚ್ಚಿ ಕುಳಿತಾಗ, ಸಮಾಧಿ ಸ್ಥಿತಿಗೆ ಇಳಿದಾಗ ಈ ವಿಷ್ಣು ಗೋಚರಾದ ಹೇಗೆ ಶಂಖಚಕ್ರ ಗದಾ ಪದ್ಮಧಾರಿಯಾಗಿ. ಇನ್ನು ಅದೇ ವಿಷ್ಣು ತಪಸ್ಸಿಗೆ ಕುಳಿತಾಗ ಇಲ್ಲಿ ಪಂಚಭೂತಗಳೇ ಶಿವನ 5 ತಲೆಗಳು, ಸದ್ಯೋಜಾತ, ವಾಮದೇವ, ಅಘೋರ, ಈಶಾನ, ತತ್ಪುರುಷ ಅಂತ. ಇನ್ನು 10 ದಿಕ್ಕುಗಳೇ ಅವನ ಕೈಗಳು, ದಶಭುಜಂ ಸರ್ವಾಭರಣ ಭೂಷಿತಂ. ಈಗ ಏನೆಲ್ಲ ಇಲ್ಲಿ ಬೇಕು ಇದೀಗ ಎಲ್ಲ ಅವನ ಆಭರಣ. ಯಾರು ಶಿವ ಧರಿಸಿದ ಆಭರಣ ಇಲ್ಲಿರುವಂಥದ್ದು ಎಲ್ಲವೂ. ಆಗ ಇದರ ಸುತ್ತ ಒಂದು ಲಿಂಗ ಶರೀರ ಇದೆ ಅಂತೇಳಿದರೆ ಅದು ಹಾವಿನ ಹಾಗೆ ಉಂಟು. ಆದ್ದರಿಂದ ಅದನ್ನು ಕಂಠದಲ್ಲಿ ಧರಿಸಿದ್ದಾನೆ ಅಂತ. ಕಂಠದಲ್ಲಿ ಧರಿಸಿದ್ದಾನೆ, ಆಕಾಶದಲ್ಲಿ ಧರಿಸಿದ್ದಾನೆ ಅಂತ. ಅಂದರೆ ಇಲ್ಲಿ ರೂಪವನ್ನು ಪಡೆದುಕೊಂಡಂಥ ಯಾವ ವಸ್ತುಗಳೇ ಇರ್ಬೋದು, ಅದು ಎಲ್ಲವೂ ಶಿವನ ಸ್ವರೂಪವೇ. ಒಂದು ಅವ್ಯಕ್ತದಲ್ಲಿ, ಇನ್ನೊಂದು ವ್ಯಕ್ತ ರೂಪದಲ್ಲಿ. ಇನ್ನು ಅವನನ್ನು ಬಿಟ್ಟು ಇಲ್ಲಿ ಬೇರೆ ಯಾವ ವಸ್ತುಗಳು ಇಲ್ಲ. ನಾವು ಇವತ್ತು ಬುದ್ಧಿವಂತಿಕೆಯಿಂದ ನಮ್ಮ ಜ್ಞಾನದಿಂದ ನಾವು ಬೇರೆ ಬೇರೆ ಹೆಸರನ್ನೆಲ್ಲ ಕೊಟ್ಟಿದ್ದೇವೆ, ಬೇರೆ ಬೇರೆ ಆಗಿ ನೋಡ್ತಾ ಇದ್ದೇವೆ. ಯಾಕಂದರೆ ನೋಡಬೇಕು, ಎಚ್ಚರ ಸ್ಥಿತಿಯಲ್ಲಿ ನಮಗಿದೆಲ್ಲ ಬೇರೆ ಬೇರೆ ಅಂತ ಗೊತ್ತಾಗಲೂಬೇಕು. ಆದರೆ ಇಲ್ಲಿ ಒಂದು ಜ್ಞಾನ ನಮಗೆ ಬರಲಿಕ್ಕಿರುವುದು ಇದು ಅದ್ವೈತ, ಇಲ್ಲಿ ಒಂದೇ ಇರುವುದು, ಎರಡಿಲ್ಲ ಅಂತ ಶಿವಪುರಾಣ ನಮ್ಮ ಒಳಗಿನ ರಹಸ್ಯವನ್ನು ಬಿಚ್ಚಿಡ್ತದೆ. ಹೀಗೆ ತುಂಬ ಸ್ವಾರಸ್ಯಕರವಾದಂಥ ಹಾಗೆ ವೈಜ್ಞಾನಿಕವಾದಂಥ ಸತ್ಯ ಈ ಶಿವಪುರಾಣದಲ್ಲಿದೆ. ಇನ್ನು ಇಷ್ಟರವರೆಗೆ ನಾನು ಯಾವ ಕಥೆಯನ್ನು ಹೇಳಿದೆ, ಇದು ಪೂರ್ತಿ ನಮ್ಮ ಶರೀರದ ಕಥೆ, ಹಾಗೆಯೇ ಬ್ರಹ್ಮಾಂಡದ ಕಥೆಯು. ಯಥಾ ಬ್ರಹ್ಮಾಂಡೆ ತಥಾ ಪಿಂಡಾಂಡೆ, ಯಥಾ ಪಿಂಡಾಂಡೆ ತಥಾ ಅಂಡಾಂಡೆ. ಒಂದು ಜೀವಕೋಶದಲ್ಲಿ ಏನುಂಟು, ಏನು ಕ್ರಿಯೆ ನಡೀತುಂಟು, ಅದು ಬ್ರಹ್ಮಾಂಡದಲ್ಲಿಯೂ ನಡೀತುಂಟು, ಹಾಗೆ ಈ ಪಿಂಡ ಶರೀರದಲ್ಲಿಯೂ ನಡೀತಾ ಇದೆ. ಇಂಥ ಸಚ್ಚಿತ್ ಆನಂದ ಸ್ವರೂಪಿಯಾದಂಥ ಆ ಶಿವ, ಹಾಗೆಯೇ ಈ ಸೃಷ್ಟಿ, ಈ ಸೃಷ್ಟಿಯ ರಹಸ್ಯ ಒಂದು ವಿಜ್ಞಾನದ ಭಾಷೆಯಲ್ಲಿ ಹೇಳುವುದಾದರೆ, ಆಕಾಶ ಮತ್ತು ಫೋಟಾನ್ ಪಾರ್ಟಿಕಲ್ಗಳು ಮಾತ್ರ ಇತ್ತು. ಈ ಫೋಟಾನ್ ಪಾರ್ಟಿಕಲ್ಗಳು ದೇವಿ ಕಣಗಳು ಅಂತ. ಈ ದೇವಿ ಕಣಗಳು ಅಂತ ಹೇಳುವಾಗ ಆ ದೇವಿ ಕಣ ಏನಿದೆ, ಅದೇ ದೇವಿ ಕಣವನ್ನು ನೀವು ಎದೆಯ ಮಧ್ಯದಿಂದ ಭಾವಿಸಿದರೆ, ಮಹಿಷಮರ್ದಿನಿ ಸ್ತೋತ್ರ ಹೇಳ್ತದೆ, ಗಿರಿವರ ವಿಂಧ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಅಂತೇಳಿ. ಅಲ್ಲಿ ವಿಷ್ಣು ಮಲಗಿದ್ದಾನೆ, ವಿಷ್ಣುವಿನ ಜಾಗದಲ್ಲಿ ಅವಳೇ ವಿಷ್ಣು ಆಗಿ ನಿಂತಿದ್ದಾಳೆ ಅಂತ. ಹಾಗೆ ಬ್ರಹ್ಮನ ಒಳಗೆ ಶಾರದೆಯಾಗಿ ನಿಂತದ್ದು ಅವಳೇ, ಹಾಗೆ ಶಿವನ ಒಳಗೆ ಶಕ್ತಿಯಾಗಿ ನಿಂತದ್ದು ಅವಳೇ. ಅದಕ್ಕೆ ತ್ರಯಾಕ್ಷರಿ ಅಂತ ಒಂದು ಮಂತ್ರ ಉಂಟು. ಅದರಲ್ಲಿ ಹೇಳ್ತದೆ, ವಾಗೀಶ್ವರಿ ಜ್ಞಾನಶಕ್ತಿರ್ ವಾಗ್ಭವೆ ಮೋಕ್ಷರೂಪಿಣಿ ಕಾಮರಾಜೇ ಕ್ರಿಯಾಶಕ್ತಿ ಕಾಮೇಶಿ ಕಾಮರೂಪಿಣಿ ಶಕ್ತಿ ಬೀಜೆ ಪರಾಶಕ್ತಿ ರಿಚ್ಚೈವ ಶಿವರೂಪಿಣಿ ಏವಂ ದೇವಿ ತ್ರಯಾಕ್ಷರಿತು ಮಹಾ ತ್ರಿಪುರ ಸುಂದರಿ ಅಂತ. ಹಾಗೆ ಇದು ಶಿವಶಕ್ತಿ ಯುಕ್ತವಾದಂಥ ಸ್ಥಿತಿಯಲ್ಲಿ ನಡೆಯುವಂಥ ಕ್ರಿಯೆ. ಇಲ್ಲಿರುವುದು ಶಿವ ಮತ್ತೆ ಶಕ್ತಿ ಮಾತ್ರ. ಈ ಶಿವ ಮತ್ತೆ ಶಕ್ತಿಯರ ಆ ಮಿಲನದ ಸ್ಥಿತಿ ಏನುಂಟು ಅದು ಬ್ರಹ್ಮ ಗ್ರಂಥಿಯಲ್ಲಿ, ವಿಷ್ಣು ಗ್ರಂಥಿಯಲ್ಲಿ, ಹಾಗೆ ರುದ್ರ ಗ್ರಂಥಿಯಲ್ಲಿ ಮೂರು ರೀತಿಯಿಂದ ಗೋಚರಿಸ್ತದೆ. ಇನ್ನು 18 ಪುರಾಣಗಳು ಅದು ಈ ಶರೀರಕ್ಕೆ ಸಂಬಂಧಪಟ್ಟ ಕಥೆ. ಇನ್ನು ಆ ಪುರಾಣಗಳನ್ನು ಓದುವುದರ ಮುಖಾಂತರ ನಾವು ಈಗ ವ್ಯಕ್ತಿಗಳ ಚಿತ್ರಣದ ರೂಪದಲ್ಲಿ ಅದನ್ನು ಗ್ರಹಿಸ್ಲಿಕ್ಕಾಗ್ತದೆ, ಭಾವಿಸ್ಲಿಕ್ಕಾಗ್ತದೆ, ನೋಡ್ಲಿಕ್ಕಾಗ್ತದೆ, ಅದನ್ನು ಕಲ್ಪಿಸ್ಲಿಕ್ಕಾಗ್ತದೆ. ಹೀಗೆ ನಾವು ಓದಿದಾಗ ನಮ್ಮ ಒಳಗೆ ಏನಿದೆ ಅದಕ್ಕೆ ನಾವು ಈಗ ಚಿತ್ರ ಕೊಟ್ಟ ಹಾಗೆ ಆಯಿತು. ಈಗ ನಮಗೆ ಹೇಗೆ ಒಂದು ರೂಪ ಅಂತ ಬಂದಿದೆ, ಇಲ್ಲಿ ಚರಾಚರಗಳಲ್ಲಿ ಹೇಗೆ ರೂಪ ವೈವಿಧ್ಯತೆಗಳಿದೆ, ಅದೇ ರೀತಿ ನಮ್ಮ ಒಳಗೆ ಇರುವಂಥ ಎಲ್ಲ ಅಂಗಾಂಗಗಳು, ಹಾಗೇ ಈ ಲಿಂಗ ಶರೀರ, ಅದರಲ್ಲಿ ನಡೆಯುವಂಥ ಕ್ರಿಯೆಗಳು, ಚಕ್ರಗಳು, ಇಲ್ಲಿ ಶಕ್ತಿಗಳು ಬೇರೆ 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 ರೂಪದಲ್ಲಿ ಪ್ರಕಟಗೊಳ್ತದೆ. ಇದನ್ನು ನಾವು 33 ಕೋಟಿ ದೇವತೆಗಳು. ಹೀಗೆ ಈ 33 ಕೋಟಿ ದೇವತೆಗಳಿಂದ ಕಾರ್ಯಾಚರಿಸಲ್ಪಡುವಂಥ ಈ ಶರೀರ, ಇನ್ನು ಈ ಶರೀರ ಎಲ್ಲಿಂದ ಹುಟ್ಟಿತು, ಎಲ್ಲಿಂದ ಬಂತು, ಇದೆಲ್ಲವನ್ನು ಅಮೂಲಾಗ್ರವಾಗಿ ನೀವು ತಿಳಿದುಕೊಳ್ಬೇಕಿದ್ರೆ ಶಿವಪುರಾಣವನ್ನು ಓದಬೇಕು. ಹಾಗೆಯೇ ಶಿವಪುರಾಣ ಏನು ಹೇಳ್ತದೆ, ಅದು ವಿಜ್ಞಾನದ ನೆಲೆಗಟ್ಟಲ್ಲಿ ಏನದರ ಅರ್ಥ, ಇದನ್ನೆಲ್ಲವನ್ನು ಪ್ರತಿಯೊಬ್ಬರು ತಿಳಿದುಕೊಳ್ಬೇಕು. ಓದಿದರೆ ಮಾತ್ರ ತಿಳಿಯಲಿಕ್ಕೆ ಆಗ್ತದೆ ಹೊರತು ಓದದಿದ್ದರೆ ತಿಳಿಯಲಿಕ್ಕೆ ಆಗುವುದಿಲ್ಲ. ಯಾಕಂತೇಳಿದರೆ ಈಗಿನ ಮಕ್ಕಳೆಲ್ಲರೂ ವಿಜ್ಞಾನವನ್ನು ಕಲಿತವರೇ. ಅವರು ಈಗ ಓದಿದರೆ ಅದರ ನಿಜವಾದ ಅರ್ಥವನ್ನು ಅವರಿಗೆ ಗ್ರಹಿಸಲಿಕ್ಕೆ ಸಾಧ್ಯ ಉಂಟು. ಈ ಶಿವಪುರಾಣಕ್ಕೆ ಸಂಬಂಧಪಟ್ಟ ಹಾಗೆ ಇದರ ಉಳಿದ ಭಾಗ ಏನಿದೆ ಅದನ್ನು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ತಿಳಿಸಲಿಕ್ಕಿದ್ದೇನೆ. ಆ ಮುಂದಿನ ಸಂಚಿಕೆ ಪೂರ್ತಿ ಕುಂಭಮೇಳಕ್ಕೆ ಸಂಬಂಧಪಟ್ಟದ್ದು. ಹಾಗೆಯೇ ಕುಂಭಮೇಳ ಹೇಳಿದರೆ ಏನು, ಅಮೃತ ಸ್ನಾನ ಹೇಳಿದರೆ ಏನು, ಶಾಹಿ ಸ್ನಾನ ಅಂತ ಹೇಳಿದರೆ ಏನು, ಆ ತತ್ವ ಎಲ್ಲ ನಮ್ಮೊಳಗೆ ಹೇಗೆ ಕಾರ್ಯಾಚರಿಸ್ತಾ ಇದೆ. ಒಂದು ವೇಳೆ ಕುಂಭಮೇಳಕ್ಕೆ ಹೋಗಲಿಕ್ಕೆ ಆಗದವರು ಆ ಸಂಚಿಕೆಯನ್ನು ನೀವು ನೋಡಿದರೆ ನಿಮ್ಮ ಒಳಗೆ ನಡೆಯುವ ಕುಂಭಮೇಳವನ್ನು ತೋರಿಸ್ತೇನೆ. ಆಗ ಕುಂಭಮೇಳಕ್ಕೆ ಹೋದಷ್ಟೇ ಸಂತೋಷ, ಆನಂದ, ಖುಷಿ ಮತ್ತು ಫಲ ನಿಮಗೆ ಸಿಗಬೇಕು. ಒಂದು 10 ದಿನದ ಕುಂಭಮೇಳದ ಯಾತ್ರೆಗೆ ಹೋಗಲಿಕ್ಕಿದೆ. ಆ ಮಹಾ ಕುಂಭಮೇಳವನ್ನು ಪ್ರತ್ಯಕ್ಷವಾಗಿ ಕಂಡು, ಹಾಗೆಯೇ ಅಲ್ಲಿನ ವೈವಿಧ್ಯಮಯವಾದಂಥ ಯೋಗಿಗಳು, ಅವರ ಸಾಧನೆ, ಇದರ ಬಗ್ಗೆ ಎಲ್ಲ ಮುಂದಿನ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ತೇನೆ ನಾನು. ಕೇಳಿದಂಥ, ನೋಡಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳು, ಅನಂತ ಅನಂತ ಪ್ರಣಾಮಗಳು. ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂಥ ಲೈಕ್ ಬಟನನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.